ನಾಟಕ ನಾಟಕ ನಾಟಕ.
ಅಣ್ಣ ಬನ್ನಿ ನಾಟಕ, ಅಕ್ಕ ಬನ್ನಿ ನಾಟಕ, ಅಕ್ಕ ಬನ್ನಿ ನಾಟಕ, ಬಹುರೂಪಿ ನಾಟಕ, ಬಹುರೂಪಿ ನಾಟಕ.
ರಂಗಾಯಣದ ನಾಟಕ. ಮತ್ತೆ ಪಯಣ ಎಲ್ಲಿಗೆಂದು ಹೇಳಬಹುದು ನೀವು, ತಿರುಗಿ ಮತ್ತೆ ಜನರ ನಡುವೆ ಹೋಗುತ್ತೇವೆ ನಾವು, ತಿರುಗಿ ಮತ್ತೆ ಜನರ ನಡುವೆ ಹೋಗುತ್ತೇವೆ ನಾವು. ಸುಗ್ಗಿಯ ಕಾಲ ಬಂತು, ಹಬ್ಬದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ. ಓಹೋ ಆಹಾ, ಓ ಬಿತ್ತಿ ಬೀಜ ಹೋದಕ್ಕೆಲ್ಲ, ನಾಟಿ ಮಾಡಿ ದಿನವೆಲ್ಲ, ಪೈರು ಹಾಕಿಕೊಂಡು ಹೋಗಿ ದಿನವೆಲ್ಲ, ಪೈರು ಹಾಕಿಕೊಂಡು ಹೋಗಿ ದಿನವೆಲ್ಲ. ಅತ್ತ ನೋಡ್ದೆ ಇಲಿಗಳ ಹಿಂಡು, ಇತ್ತ ನಾವು ಸೇರಿಕೊಂಡು ಭತ್ತಾರಾಗಿ ಗುಂಡಿಗೆ ಬಂತು, ನೀರಿನಿಂದ ಕಣಕ್ಕೆ ಬಂತು, ಎತ್ತ ನೋಡು ಹರುಷವೇ ತುಂಬಿದೆ ನೋಡಣ್ಣ, ಎತ್ತ ನೋಡು ಹರುಷವೇ ತುಂಬಿದೆ ನೋಡಣ್ಣ. ಓಹೋ ಆಹಾ, ಓ ಹರಡಿ ಹುಲ್ಲ ಕಣಕ್ಕೆಲ್ಲ, ಜೋಡೆತ್ತಿನ ಜೋಡಿನೆಲ್ಲ, ಅಡಿಗೂಡಿ ಕುಣಿಸಿದೆಲ್ಲ ದಿನವೆಲ್ಲ. ಹರಡಿ ಕರ್ಣಲ್ಲ ಚೀನವೆಲ್ಲ ಅತ್ತ ನೋಟೆ ಗಿರಿಗಳ ಹಿಂಡು ಇತ್ತ ನಾವು ಸೇರಿಕೊಂಡು, ಅತ್ತ ನೋಟೆ ಗಿರಿಗಳ ಹಿಂಡು ಇತ್ತ ನಾವು ಸೇರಿಕೊಂಡು ಕಾಶಿ ಪೂಜೆಯನ್ನು ನಾವು ಮಾಡೋಣ, ಕಾಶಿ ಪೂಜೆಯನ್ನು ನಾವು ಮಾಡೋಣ. ಓಹೋ ಆಹಾ ಓ ಓಹೋ ಆಹಾ ಓ.
ಓ ರಮಣ, ರಮಣ ಇಲ್ಲಿ ಕೂಲಿ ಎಲ್ಲ ಮುಗೀತು.
ಓ ಸೋಮಣ್ಣ, ಹಾ ಹೇಳು. ಹಾ ಹಾ
ಮೈಸೂರು ಮಾರ್ಕೆಟ್ ಹೋಗಿ ಬೆಲ್ಲ ಹೆಂಗ್ ಬಿತ್ತು ಏನಂತ ತಿಳ್ಕೊಬತ್ತೀನಿ. ಬರ್ಲಪ್ಪ.
ಏ ಸೋಮಣ್ಣ, ನಾನು ಮಾರ್ಕೆಟ್ ಕಡೆಗಂತ ಬರ್ತಾ ಇದೀನಿ.
ಹಾ, ನೀನು ಬರ್ತಿದೀಯಾ?
ಹಾ ನಡಿ ಸೋಮಣ್ಣ, ಬೀಡಿ ಇರೋ ಸತ್ತ.
ಒಳ್ಳೇದಾಯ್ತು ಬಾ ಬಂತು. ಹಾ, ನೋಡ್ದೆ ನಿನ್ನ ನಾ ಎಲ್ಲಿ ಬಿಡಿಸಿದನೆಯ? ಸರಿ, ನೀ ಯಾಕೆ ಇಲ್ಲಿ ಪಾಟಿ ಬಿಡಿಸಿದೆಯಪ್ಪ?
ಏನಪ್ಪ ಎಲ್ಲ.
ನೀವೇ ನೋಡಕ್ ಹಿಂಗಿದ್ದೆ, ಹಿಂಗೆ ಬಿಡಿ ಸಹಿತ ಇರೋ ಒಂದಲ್ಲ ಒಂದಿನ ಮೇಲ್ಕತ್ತಿದೆ ನೋಡ್ತಾ ಇರೋ.
ಏ ಸೋಮಣ್ಣ, ಮಾರ್ಕೆಟ್ ಕಡೆ ಹೋಗ್ತಾ ಇದೀನಿ, ಏನ್ ಸೌಂಡ್ ಸುದ್ದಿ ಮಾತಾಡಿ ನೀನು?
ನೀನೇನಂತ ನಾನು ಹೇಳ್ತೀನಿ ಕೇಳು, ಬೀಡಿ ಸಿಗರೇಟ್ ಸೇದೋದು ಆರೋಗ್ಯಕ್ಕೆ ಹಾನಿಕಾರ.
ಹಾ ಹಾ
ಹೇಳಿ ಮತ್ತೆ, ಬೀಡಿ ಸೇದೋದು ಆರೋಗ್ಯಕ್ಕೆ ಹಾನಿಕಾರ. ಕೇಳ್ತಾ ವೈಟ ಹೇಳ್ತೀವ ಅಲ್ಲಿ.
ಸರಿ ಆಯ್ತು ನಡಿಯೋಣ.
ಹಾ ಹಾ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್.
ಭಾರತಾಂಬೆಗೆ ಜೈ, ಭಾರತಾಂಬೆಗೆ ಜೈ, ಕನ್ನಡಾಂಬೆಗೆ ಜೈ, ಕನ್ನಡಾಂಬೆಗೆ.
ಆ ನೋಡಿ ಮಕ್ಕಳ, ಕಾಸಿದ್ರೆ ಕೈಲಾಸ, ನೋಡೋದಕ್ಕೆ ಸಂತೋಷ, ಮನಸ್ಸಿ ಗೊತ್ತಿಲ್ಲ ನಿಮ್ಗೆ?
ಹಂಗಂದ್ರೆ ಇಲ್ಲ ಸರ್.
ಆ ರಂಗಾಯಣ ಈ ವರ್ಷ ತನ್ನ ಬೆಳ್ಳಿ ಹಬ್ಬವನ್ನ ಆಚರಿಸ್ಕೊಳ್ತಾ ಇದೆ. ಅಂದ್ರೆ ಬಹುರೂಪಿ ಶುರುವಾಗಿ ಈ ವರ್ಷಕ್ಕೆ ಇಪ್ಪತ್ತೈದು ವರ್ಷ ಆಯ್ತು. ಆಮೇಲೆ ಆ ಎಷ್ಟು ದಿನ ನಡೀತಾ ಗೊತ್ತಾ? ಎಂಟು ದಿನ ನಡೀತದೆ. ಆ ರಂಗಾಯಣದ ಟೈಟ್ಲ್ ಏನ್ ಗೊತ್ತೇ? ಬಹುರೂಪಿ ಬಾಬಾ ಸಾಹೇಬ್. ಬಹುರೂಪಿ ಬಹುರೂಪಿ
ಅಣ್ಣ ಬಾಬಾ ಸಾಹೇಬ್. ಬಹುರೂಪಿ ಅಂದ್ರೆ ಏನಣ್ಣ?
ಬಹುರೂಪಿ ಅಂತಂದ್ರೆ ಇದೇ ಹನ್ನೊಂದನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೆ ನಮ್ಮ ರಂಗಾಯಣದಲ್ಲಿ ರಾಷ್ಟ್ರೀಯ ನಾಟಕೋತ್ಸವ ನಡೀತಾ ಇದೆ.
ಸರ್, ಇಷ್ಟು ಎಷ್ಟು ದಿನ ನಡೀತು ಸಾಗ್ರೆ?
ಎಂಟು ದಿನ ನಡೀತದೆ ನೋಡ್ರಿ. ದಸರಾ ಎಷ್ಟು ದಿನ ನಡೀತದೆ?
ಒಂಬತ್ತು ದಿನ ನಡೀತಾ ನವರಾತ್ರಿ ಇತ್ತು.
ಒಂಬತ್ತು ದಿನ. ನವರಾತ್ರಿ ಉತ್ಸವ ಅಂತೇಳಿ ಒಂಬತ್ತು ದಿನ ದಸರಾ ನಡೀತದಲ್ವಾ? ಆ ದಸರಾದಲ್ಲಿ ಒಂಬತ್ತು ದಿನದಲ್ಲಿ ಅರಮನೆ ಹತ್ರ, ಒಂದ್ ನಿಮಿಷ ಇರಿ ಮಾತಾಡ್ತೀನಿ ಆಮೇಲೆ ಮಾತಾಡಿ.
ಅಣ್ಣ ಹಾ
ಆ ಅರಮನೆ ಹತ್ರ ಒಂದು ಸ್ಟೇಜ್ ಹಾಕ್ಬಿಟ್ಟು ಅಂತಾರಾಷ್ಟ್ರೀಯ ಕಲಾವಿದರೆಲ್ಲ ಬಂದು ಅಲ್ಲಿ ಸಂಗೀತ ಹೇಳ್ಕೊಡ್ತಾರೆ, ಆಮೇಲೆ ಡ್ರಾಮಾ ಮಾಡ್ತಾರೆ, ಆಮೇಲೆ ಅಲ್ಲಿ ಡ್ಯಾನ್ಸ್ ಇರುತ್ತೆ. ಹಾಗೇನೆ ಕಲಾಮಂದಿರದಲ್ಲಿ ಹವ್ಯಾಸಿ ರಂಗಭೂಮಿಯಿಂದ ನಾಟಕ ಇರ್ತದೆ.
ಅಣ್ಣ
ಅದ್ರ ಜೊತೆಗೆ ಆ ಪುರಭವನದಲ್ಲಿ ವೃತ್ತಿ ರಂಗಭೂಮಿ ನಾಟಕ ಇರ್ತದೆ. ಆಮೇಲೆ ವೀಣಾಶೇಷಣ ಭವನದಲ್ಲಿ ಜನಪದ ನೃತ್ಯಗಳಿರ್ತವೆ. ಹೀಗೆ ಎಲ್ಲಾ ಕಡೆ ಡ್ಯಾನ್ಸ್ ನಡೀತಾ ಇರ್ತವೆ. ಆಮೇಲೆ ಏನು ಕೇಳಿದ್ರಲ್ಲ,
ಅಣ್ಣ, ಅದೇ ಅಲ್ಲಿ ವನರಂಗ ಭೂಮಿಗೀತ ಅಂತಾರಲ್ಲ, ಅಲ್ಲೇ ನಡೆಯೋದು.
ಹಾ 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 ಬರೀ ಭೂಮಿಗಿತ್ತಲ್ಲಿ ಮಾತ್ರ ಅಲ್ಲ, ಅಲ್ಲಿ ರಂಗಾಯಣದ ಒಳಗಡೆನೆ ಸುಮಾರು ಎಂಟು ಥಿಯೇಟರ್ಗಳಿದಾವೆ. ಭೂಮಿಗೀತ ಅಂತಿದೆ, ವನರಂಗ ಅಂತಿದೆ, ಶ್ರೀರಂಗ ಅಂತಿದೆ. ಶ್ರೀರಂಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಿನಿಮಾಗಳಿರ್ತವೆ, ಎಲ್ಲ ಫ್ರೀ ನಿಮ್ಗೆ ಸಿನಿಮಾಗಳು ನೋಡ್ಬೋದು, ಕಲಾತ್ಮಕ ಸಿನಿಮಾಗಳು. ಆಮೇಲೆ ಬಿ ವಿ ಕಾರಂತ ರಂಗ ಅಂತ ಒಂದು ಸ್ಟೇಜ್ ಇದೆ, ಕಲಾಮಂದಿರ ಇದೆ, ದೊಡ್ಡ ಸ್ಟೇಜು. ಆಮೇಲೆ ಕಿರುರಂಗಮಂದಿರ ಅಂತಿದೆ, ಅಲ್ಲಿ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಇದೆ. ಇವೆಲ್ಲವೂ ಕೂಡ ದಸರಾದಲ್ಲಿ ಬೇರೆ ಬೇರೆ ಕಡೆ ನಡೀತದೆ, ಆದ್ರೆ ನಮ್ಮ ರಂಗಾಯಣದಲ್ಲಿ ಇವೆಲ್ಲವೂ ಒಟ್ಟಿಗೆ ನಡೀತದೆ. ಎಕ್ಸಿಬಿಷನ್ ಇದೆಯಲ್ವಾ, ಎಕ್ಸಿಬಿಷನ್ ಏನ್ ಅಲ್ಲಿ ಆಟ ಸಾಮಾನೆಲ್ಲ ತಗೋತೀರಿ ಅಲ್ವಾ, ತಿಂಡಿ ತಿನಿಸು, ಅವೆಲ್ಲವೂ ರಂಗಾಯಣದಲ್ಲೇ ಸಿಗುತ್ತೆ ಗೊತ್ತಾ? ಆಮೇಲೆ ಈ ಸರಿ ಸ್ಪೆಷಲ್ ಏನ್ ಗೊತ್ತಾ, ಮಕ್ಕಳ ರಂಗಭೂಮಿ ಮಾಡ್ತಾವ್ರೆ. ಅಂದ್ರೆ ಮಕ್ಕಳಿಗೋಸ್ಕರನೇ ನಾಟಕ ಮಾಡ್ತಾ ಇದ್ದಾರೆ. ಆ ನಾಟಕ
ಮಕ್ಕಳಿಗೋಸ್ಕರ ನಾಟಕ ಮಾಡ್ತಾರ ಅಂದ್ರಿ, ಈ ಮಕ್ಕಳಿಗೋಸ್ಕರ ನಾಟಕ ಮಾಡಿದ್ರ ಈ ಮಕ್ಕಳಿಗೆ ಏನ್ ಪ್ರಯೋಜನ?
ಹಾ ಮಕ್ಕಳಿಗೆ ಏನ್ ಉಪಯೋಗ ಆಗತ್ತಲ್ವಾ, ಮಕ್ಕಳಿಗೆ ಏನ್ ಉಪಯೋಗ ಆಗತ್ತೆ ಅಂತೇಳಿ ನಮ್ಮ ಕಲಾವಿದರು ಹೇಳ್ತಾರೆ. ಅಶ್ವಿನಿ, ನೀನ್ ಹೇಳಪ್ಪ.
ಮಕ್ಕಳು ಇದ್ರಿಂದ ಸಹಕಾರ ಅನ್ನೋದನ್ನ ಬೆಳೆಸ್ಕೊಂತವೆ. ಹಂಗ್ ಬೆಳೆಸ್ಕೊಳ್ಳೋದ್ರಿಂದ ಮಕ್ಕಳಿಗೆ ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕು ಅನ್ನೋ ಗುಣನು ಬೆಳೆಯುತ್ತೆ.
ಅಷ್ಟೇ ಅಲ್ಲ, ಮಕ್ಕಳಲ್ಲಿ ಸೃಜನಾತ್ಮಕತೆ ಬೆಳೆಯುತ್ತೆ. ಹೇಗೆ ಅಂದ್ರೆ ಈಗ ಅವರಲ್ಲಿ ಬರವಣಿಗೆಯ ಕೌಶಲ್ಯ ಕೂಡ ಹೆಚ್ಚುತ್ತೆ. ಇದರಿಂದ ಮಕ್ಕಳು ಬರವಣಿಗೆ ಆದಂತ ಈ ಕತೆ, ಕವನ, ಪುಟ್ಟ ಪುಟ್ಟ ಹಾಡುಗಳು ಇವನ್ನೆಲ್ಲ ಬರೆಯೋದನ್ನು ಕೂಡ ಕಲಿತಾರೆ. ಆ ಅಷ್ಟೇ ಅಲ್ಲ, ಮಕ್ಕಳಿಗೆಲ್ಲ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ.
ಹಾ ಆಮೇಲೆ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಅಂದ್ರೆ ಏನು, ಕನ್ನಡ ಭಾಷೆ ಅಂದ್ರೆ ಏನು, ಕನ್ನಡ ಭಾಷೆಯನ್ನು ಹೇಗೆ ಅಭಿವೃದ್ಧಿ ಪಡಿಸಬೇಕು, ಆಮೇಲೆ ನಾಟಕವನ್ನ ಹೇಗ್ ನೋಡ್ಬೇಕು, ನಾಟಕವನ್ನ ಹೇಗ್ ಮಾಡ್ಬೇಕು, ನಮ್ಮ ಜನಪದ ಕಲೆಯನ್ನ ಹೇಗ್ ಕಲಿಬೇಕು, ಇದೆಲ್ಲವೂ ಕೂಡ ಈ ರಂಗಾಯಣದ ನಾಟಕೋತ್ಸವದಲ್ಲಿ ನಿಮ್ಗೆ ಹೇಳ್ಕೊಡ್ತಾರೆ. ಆಮೇಲೆ ಅಣ್ಣ, ನೀವೆಲ್ಲ ಹೋಗ್ಬಿಟ್ಟು ನಿಮ್ ಮನೆಯವರು, ನಿಮ್ ಮಕ್ಳು ಎಲ್ಲರೂ ಕರ್ಕೊಂಡ್ ಬಂದ್ಬಿಡಿ ಮತ್ತೆ.
ಆಯ್ತು ಕಣ ಸೋಮಣ್ಣ,
ಹಾ
ಹಾ
ಹಂಗಾರೆ ನಾನು ಮನೆಗೆ ಹೋಗ್ಬಿಟ್ಟು ನನ್ನ ಹೆಂಡತಿ ಮಕ್ಳನ್ನ ಎಲ್ಲರೂ ಕರ್ಕೊಂಡು ರಂಗಾಯಣ ಬಂದ್ಬಿಡ್ತೀನಿ.
ಅದೇ ಮತ್ತ ನಾವೇ ಬಿಟ್ರನ, ನಾನು ನನ್ನ ಹೆಂಡತಿ, ನನ್ನ ಅಕ್ಕ, ನನ್ನ ಪಕ್ಕದ ಮನೆಯವಳು, ಏ ಪಕ್ಕದ ಮನೆ ಪಕ್ಕದ ಮನೆಯವ್ರ ಅಕ್ಕ ಎಲ್ಲರೂ ಕರ್ಕೊಂಡ್ ಬರ್ತೀನಿ.
ಬಾ ನೀನು. ಹಾ, ಏ
ನಡಿ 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 ಬಂದು ಬೇಗ
ನಡಿ ಮತ್ತೆ.
ಬನ್ನಿ ಬನ್ನಿ ಕಟ್ಟಕ್ಕೆ.
ನಡಿ ಬೇಗ.
ಹಬ್ಬ ಹಬ್ಬ ರಾಮ ಹಬ್ಬ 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 ಬಾಬರ ಹಬ್ಬ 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 ಬಹುರೂಪಿ ಹಬ್ಬ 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 ಅರಿವಿನ ಹಬ್ಬ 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 ತಿಳಿವಿನ ಹಬ್ಬ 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 ಪುಸ್ತಕದ ಹಬ್ಬ.